ಇವತ್ತಿನ ವ್ಲಾಗ್ ನಾನು ಒಬ್ಬಳೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಚಿಟ್ಟೆ ಇಲ್ಲ. ನಮ್ಮಮ್ಮ ಬಂದ ತಕ್ಷಣ ಕೆಲಸ ಕೊಟ್ಟೈತೆ ನನಗೆ, ತಣ್ಣಿ ಕಾಳು ಬಿಡಿಸು ಅಂತ. ಅಲ್ಲೇನಪ್ಪ ಹಿಂಗೆ ನಮ್ಮಮ್ಮ, ನಿಮ್ಮಮ್ಮನ ಹಿಂಗೇನಾ? ಕಮೆಂಟ್ ಮಾಡಿ.
Pulling up black windows once you go down. You must be crazy.
Hi, welcome back to our YouTube channel. ಇವತ್ತಿನ ವ್ಲಾಗ್ ನಾನು ಒಬ್ಬಳೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಚಿಟ್ಟೆ ಇಲ್ಲ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಚಿಟ್ಟಿ ಊರಿಗೆ ಹೋಗಿದ್ದಾಳೆ. ಸೊ ಒಂದು ವೀಕ್ ಟೆನ್ ಡೇಸ್ ಆಯಿತು ಅವಳು ಹೋಗಿ, ಅವಳು ಇಲ್ಲದೆ ಇರೋಕ್ಕೆ ಆಗ್ತಾ ಇಲ್ಲ ನನಗೆ.
ಆಯಿತು, ಆಮೇಲೆ?
ಸೊ ನಂದು ಆಫೀಸ್ ಕೆಲಸ ಇದೆ ಅಂತ ಹೇಳಿ ಕಳಿಸಿದ್ದೆ ಅವಳನ್ನ, ಬಟ್ ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ ಅವಳನ್ನ first of all actually. So ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀನಿ, ಕರ್ಕೊಂಡು ಬರೋಣ ಅವಳನ್ನ ಅಂತ ಹೇಳಿ. ಮೇ ಬಿ ಅಲ್ಲೇ ಒಂದು ಟೂ ಡೇಸ್ ಇರೋಣ ಅಂತ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತೇಳಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಅವಳು ಹೆಂಗೆ ಅಂದರೆ ಎಲ್ಲಿಗೆ ಹೋದ್ರೂ ಅಡ್ಜಸ್ಟ್ ಆಗಿಬಿಡ್ತಾಳೆ. ಒಂದು ಫೋರ್ ಫೋರ್ ಹೋಗಿದ್ದು ಫೋರ್ ಫೈವ್ ಡೇಸ್ ಫೋನ್ ಮಾಡೋಳು ನನಗೆ, ಅಂಜು ನೀನು ಬಾ ನೀನು ಬಾ ಅಂತ. ಇವಾಗ ನನ್ನ ನೆನಪೇ ಆಗಲ್ಲ, ಬೇಡ ನೀನು, ನಾನು ಊರಲ್ಲೇ ಇರ್ತೀನಿ, ನಾನು ಅಪ್ಪಾಜಿ ಮಗಳು ಅಮ್ಮ ಮಗಳು ಅಂತಿದ್ದಾಳೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಹೇಳಿಲ್ಲ ಅವಳಿಗೆ ನಾನು ಬರೋದು, ಅಮ್ಮಂಗೆ ಹೇಳಿಲ್ಲ, ಸರ್ಪ್ರೈಸ್ ನಮ್ಮ ಅಪ್ಪಾಜಿಗೆ ಮಾತ್ರ ಹೇಳಿದ್ದೀನಿ. ಸೊ ಅಪ್ಪಾಜಿ ಬೆಳ್ಳೂರು ಕ್ರಾಸಿಗೆ ಬಂದು ಕರ್ಕೊಂಡು ಹೋಗ್ಬೇಕಲ್ಲ, ಸೊ ಅದಕ್ಕೋಸ್ಕರ ಅಪ್ಪಾಜಿಗೆ ಹೇಳಿದ್ದೀನಿ. ಅಪ್ಪಾಜಿಗೆ ಹೇಳ್ತೀನಿ, ಅಮ್ಮಂಗೆ ಹೇಳ್ಬೇಡ ಸರ್ಪ್ರೈಸ್ ಅಂತ ಹೇಳಿ. ಸೊ ನೋಡೋಣ, ನಾನು ನೋಡಿಬಿಟ್ಟು ಚಿಟ್ಟಿ ಹೆಂಗೆ ರಿಯಾಕ್ಷನ್ ಕೊಡ್ತಾಳೆ ಅಂತ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೊರಟೆ, ಬೇಗನೆ ಹೊರಟೆ ಆ್ಯಕ್ಚುಲಿ, ತಿಂಡಿ ತಿನ್ಕೊಂಡು ಹೋಗೋಣ ಅಂತ. ಬಟ್ ಮಲ್ಕೊಂಡಿರ್ತಾಳೆ ಅವಳು. ನಾನು ಹೋಗೋದು one thirty two o'clock ಆಗುತ್ತೆ. ಸೊ ಆ ಟೈಮಲ್ಲಿ ಮಲಗಿರ್ತಾಳೆ. ಸೊ ಅವಳು ಎದ್ದಿದಾಗ ಹೋಗೋಣ, ಅವ್ರ ರಿಯಾಕ್ಷನ್ ನೋಡೋಣ ಅಂತ ಹೇಳಿ ಲೇಟಾಗಿ ಹೋಗ್ತಾ ಇದ್ದೀನಿ. ಲೆವೆನ್ ತರ್ಟಿ ಟ್ವೆಲ್ ಆಗಿದೆ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಬನ್ನಿ ನಮ್ಮ ಊರು ಮತ್ತು ನಮ್ಮ ಚಿಟ್ಟಿ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ ಅಂತೇಳಿ. ಸೊ ಇಲ್ಲಿಂದ ಇವಾಗ ಆಟೋ ಬುಕ್ ಮಾಡ್ಕೊಂಡು ಹೋಗಬೇಕು, ನವರಂಗ್ ಹೋಗಿ ಅಲ್ಲಿಂದ ಬಸ್ ಹತ್ತಬೇಕು. ಸೊ ಬನ್ನಿ ಹೋಗೋಣ. ಸೊ ಇವಾಗ ಬೆಳ್ಳೂರು ಕ್ರಾಸಿಗೆ ಬಂದೆ, ಬಟ್ ನಮ್ಮ ಅಪ್ಪಾಜಿ ಇನ್ನೂ ಬಂದಿಲ್ಲ. ಯಡಿಯೂರಿಗೆ ಮುಂಚೆನೇ ಹೇಳಿದ್ದೆ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು, ಯಡಿಯೂರು ಬಿಟ್ಟೆ ಅಂತ ಹೇಳಿ. ನಾಗಮಂಗಲದಲ್ಲಿ ಇದ್ದೀನಿ ಬರ್ತೀನಿ ಬಾ ಅಂತ. ಇವಾಗ ನೋಡಿದ್ರೆ ಏನೋ ಕೆಲಸ ಲೇಟ್ ಆಗೋಯ್ತು, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡು ಅಂತಿದ್ದಾರೆ.
ಬರೀ ಇಂಥದೆಯಾ?
ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಬಂದು ಟ್ವೆಂಟಿ ಮಿನಿಟ್ಸ್ ಆಯಿತು, ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಬಂದ್ಮೇಲೆ ಹೊರಡ್ಬೇಕು. ಇನ್ನೊಂದು ವಿಷಯ ಏನಂದರೆ, ಚಿಟ್ಟಿಗೆ ಸರ್ಪ್ರೈಸ್ ಕೊಡೋಕೆ ಹೋಗ್ತಾ ಇದ್ದೀನಿ ಅಂದ್ಕೊಂಡೆ, ಚಿಟ್ಟಿಗೆ ಮತ್ತು ನಮ್ಮ ಅಮ್ಮಂಗೆ. ಬಟ್ ಬೆಳಗ್ಗೆ ನಮ್ಮ ಅಪ್ಪಾಜಿನ ಎಲ್ಲಿದೆಯಾ, ಬರ್ತೀಯಾ ಬೆಳ್ಳೂರು ಕ್ರಾಸ್ಗೆ ಅಂತ ಕೇಳೋಣ ಅಂತ ಫೋನ್ ಮಾಡಿದಾಗ ನಮ್ಮ ಅಮ್ಮನೇ ರಿಸೀವ್ ಮಾಡಿಬಿಟ್ಟು.
ಸೊ ಚಿಟ್ಟಿಗೆ ಸರ್ಪ್ರೈಸ್ ಕೊಡೋ ಪ್ಲ್ಯಾನ್ ವೆಂಟ್ ರಾಂಗ್ ಆಗೋಗಿದೆ. ನಮ್ಮ
कैसा लगा मेरा मजाक?
ಅಮ್ಮಂಗೆ ಆಲ್ರೆಡಿ ಗೊತ್ತಾಗೋಗಿದೆ ಬರ್ತಾ ಇದ್ದೀನಿ ಅಂತ. ಸೊ ಅಮ್ಮಂಗೂ ಫೋನ್ ಮಾಡಿದೆ, ವೆಯ್ಟ್ ಮಾಡ್ತಾ ಇದ್ದೀನಿ ನಿಮ್ಮ ಯಜಮಾನ್ರಿಗೆ ಅಂತ. ನಮ್ಮಮ್ಮ ಚಿಟ್ಟಿ ಮಲಗಿದಾಳೆ ಅಂತ ಹೇಳ್ತು. ಸೊ ಸರ್ಪ್ರೈಸ್ ಅಂತೂ ಇಲ್ಲ. ಫಸ್ಟ್ ಟೈಮ್ ಈ ಥರ ಎಲ್ಲ ಕೂತಿರೋದು, ನಿಂತು ನಿಂತು ಸಾಕಾಯ್ತು. ಆ ಕಡೆ ಫುಲ್ ಬಿಸಿಲಿದೆ. ನಮ್ಮ ಅಪ್ಪಾಜಿಗೆ ಬೇರೆ ಕರೆನ್ಸಿ ಇಲ್ಲ ಅಂತ ಅಂದ್ರು. ರೀಚಾರ್ಜ್ ಮಾಡ್ಲಾ ಅಂತ ಕೇಳೋಕ್ಕೂ ಇದಾಗ್ತಾ ಇದೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಡ್ರೈವಿಂಗ್ ಮಾಡ್ತಾರಂತೆ, ಬ ಫೋನ್ ಮಾಡೋಕ್ಕೂ ಭಯ. ಅದಕ್ಕೆ ನೋಡ್ತಾ ಇದ್ದೀನಿ ಬರ್ತಾ ಬರ್ತಾ ಅಂತ. ಟ್ವೆಂಟಿ ಮಿನಿಟ್ಸಿಂದ ವೇಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಸೊ ಇದು ಬೆಳ್ಳೂರು ಕ್ರಾಸ್. ಇದು ಬೆಳ್ಳೂರು ಕ್ರಾಸಿಂದ ನಮ್ಮೂರಿಗೆ ಒಂದು ಏಯ್ಟ್ ಕಿಲೋಮೀಟರ್ಸ್ ಇದೆ ಅನಿಸುತ್ತೆ. ಸೊ ನಮ್ಮ ಅಪ್ಪಾಜಿ ಬಂದಮೇಲೆ ಹೋಗೋಣ. ಸೊ ಚಿಟ್ಟಿನ ತೋರಿಸ್ತೀನಿ, wait.
Sol y arena, oh so bright. Baila conmigo toda la night. El ritmo suena, can you feel?
ಅಪ್ಪಾಜಿ ಊರಿಗೆ ಕರ್ಕೊಂಡು ಹೋಗುತ್ತೆ ಅಂತಂದರೆ ಏನೋ ಕೆಲಸ ಇದೆ ಬ್ಯಾಂಕಲ್ಲಿ ಅಂದ್ಬಿಟ್ಟು ಬೆಳ್ಳೂರಿಗೆ ಕರ್ಕೊಂಡು ಬಂದಿದೆ. ಮೇಲ್ಗಡೆ first floor bank, D C B bank. ಹೋಗೋಣ ಅಂತ ನಿಂತ್ಕೊಂಡ್ರೆ ನಮ್ಮ ಅಪ್ಪಾಜಿ ಇಲ್ಲಿ ಬಂದು ಬೆಳ್ಳೂರಿಗೆ ಕರ್ಕೊಂಬಂತು. ಬೆಳ್ಳೂರಿಂದ ಮತ್ತೆ ಊರಿಗೆ ಹೋಗ್ಬೇಕು.
Oh, hit that bass line nice and slow. Ooh, yeah. Talk box singing.
ಇವಾಗ ಎದ್ಲಾ ಏನು? ಹ್ಞೂ, ಇವಾಗ ಬಂದೆ.
ಹಾ, ಹೇಳ್ರಪ್ಪ, ಹೇಳ್ರ.
ತೆಗಿ ತೆಗಿ. ಏನು ಹಿಂಗ್ ಮಾಡ್ಬಿಟ್ರೆ? ಇವಾಗ ಎದ್ರ ಮೇಡಮ್? ಅಯ್ಯ, ಅಲ್ಲಿ ನೋಡಲ್ಲ ಹೆಂಗ್ ಮಾಡ್ತಾಳೆ ಮುಸುಡಿನ.
No comments, no comments.
ಪೋಲಿ ಪೋಲಿ ಬರಲ್ವ ನನ್ನ ಹತ್ರ? ಯಾರು ನೀವು? ಇವಾಗ ಎದ್ಲಾ?
Why? I don't understand.
ಹೋಗಿ ಬರ್ಬೇಡ ನನ್ನ ಹತ್ರ, ಬರಲ್ಲ ಅಂದೆ. ಅಪ್ಪಾಜಿ ಮನೇಲಿ ಇರ್ತೀನಿ ಅಂದೆ.
ಸುಮ್ಮನೆ.
ಅಪ್ಪಾಜಿ ಮನೇಲಿ ಇರ್ತೀನಿ ಅಂದೆ. ಹೋಗಿ ಇವಾಗ ಬರ್ಬೇಡ ನನ್ನ ಹತ್ರ, ಹೋಗು. ನನ್ನ ಹತ್ರ ಬರ್ಬೇಡ, ಹೋಗು. ನಾನು ಎತ್ಕೊಳ್ಳಲ್ಲ ನಿನ್ನ. ಇವಾಗಿದ್ರಪ್ಪ. ಅಲ್ಲಿ ಅಲ್ಲಿ ಏನದು? ಅಲ್ಲಿ ಏನದು? ಏನಪ್ಪದು? ಏನದು? ಕೋಕ. ಅದೇನದು? ಅದು ಕೋಕ. ಅಷ್ಟು ಕೋಕ ಐತೆ ಮಾರ್ದಮ್ಮದೆಲ್ಲ ಕೋಕ ನಮ್ದ ಅದು. ಓ ಚಿಕ್ಕು ಪಾಪ ಅಂತಿದ್ದಲ್ಲ, ಇದೇನಾ? ಅಲ್ಲೇ ಅಯ್ಯೋ ಕರಿತಾವಲ್ಲಪ್ಪ,
कहां से आते हैं?
ಮಣ್ಣೆಲ್ಲ ಕೆರಿತಾವೆ. ಚಿಕ್ಕು ಪಾಪ, ನಿನ್ ಫ್ರೆಂಡ್ಸ್ ಅದು. ಫೈನಲಿ ಬಂದ್ವಿ ಊರಿಗೆ ಚಿಟ್ಟಿನ ನೋಡಕ್ಕೆ. ಇವಾಗ ಎದ್ದಿದ್ದಾಳೆ, ಅದಕ್ಕೆ ಮುಖ ಅಂತದ. ಹಂಗಪ್ಪ ಹಂಗಪ್ಪ ಮುಖ ಮಾಡೋದು ನೀನು. ಹ್ಮ್
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನನ್ನ ಹತ್ರ ಬೇಡ ಅಂದ್ರು, ಅಂಜು ಬೇಡ ಅಂದ್ರಿ ನೀವು.
ಕೋಳಿ ಕೈ ಕುಕ್ಬಿಟ್ಟಿದ್ದು ಹೋದ್ ಕಣ್ಣ.
ಇವಳಿಗೆ
ಹ್ಞೂ, ಮರಿ ಹಿಡ್ಕೊಂಡ್ ಬಂದ್ಲು, ಕುಕ್ತು ನೋಡು.
ಏನಪ್ಪಾ ನಿನ್ ಫ್ರೆಂಡ್ಸ್ ಅಪ್ಪ ಇವೆಲ್ಲ ಕೋಕ ಕೋಕ ಕಚ್ಚುತ್ತಂತೆ ನಿನ್ಗೆ. ಮೋ ಕಣ್ಣತ್ರ ಏನಮ್ಮ ಗಾಯ?
ಗಾಯ ಕುಕ್ಬಿಟ್ಟದೆ, ಕುಕ್ಕೇ ಬಿಟ್ಟದೆ. ನನ್ನ ನಿಮಿಷ ಇದ್ರೆ ಪಾರ್ಚಿ ಬಿಡೋದು ನಾನು. ಈ ಕಣ್ಣು ಕುಕ್ಬಿಟ್ಟದೆ.
ಹ್ಞೂ ಕಣ್ಣಲ್ಲ ಕೆಳಗೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಕೋಳಿ ಮರಿ ಹಿಡ್ಕೊಂಡ್ ಬಂದ್ಬಿಟ್ಲಲ್ಲ, ಇದು ಬಂದ್ಬಿಡ್ತು.
ಅದ್ ಹಿಡ್ಕೊಂಡ್ರೆ ಏನು ಮಾಡಲ್ಲ, ಹಿಡ್ಕೊಂಡ್ರೆ ಏನು ಮಾಡಲ್ಲ ಅಂತೀರಿ ನೋಡಿ ನನ್ ಮಗಿಗೆ ಹೆಂಗ್ ಮಾಡೈತೆ ಅಂತ. ಅವಲ್ವಾ?
ಅದೇನು ಮಾಡಿಲ್ಲ, ಇದು ಇದು ಬೇರೆದಿದು, ಅದೇನು ಮಾಡ್ತಿಲ್ಲ.
ಒಳಗಡೆ ಐತೇನಪ್ಪ? ಒಳಗಡೆ ಹೋಗೋಣ. ತೋಟ ಹತ್ರ ಹೋಯ್ತೀರಾ ಅಪ್ಪ ಜೊತೆ? ಹೋಗಲ್ಲ, ಬರಲ್ವಂತೆ. ಹೋಗ್ಬಿಟ್ಟು ಹೋಗಿ. ಹೋಗಲ್ವಾ? ಅಲ್ಲ ಅಮ್ಮ ಹೋಯ್ತೈತೆ, ಅಮ್ಮ ಅಪ್ಪಾಜಿ ಇಬ್ರು ಹೋಯ್ತಾರ ನೋಡಲ್ಲಿ. ಕಸ ಎತ್ಕೊಂಡು ಹೋಗ್ತಾವ್ರೆ ತೋಟಕ್ಕೆ ಹಾಕಕ್ಕೆ.
ನೀನು ಹೋಗಮ್ಮ ಹಿಂದೆ ಕುತ್ಕೊಂಡು ಇಟ್ಕೊಂಡು. ಮಾ ಹಿಂದೆ ಕುತ್ಕೊಂಡು ಇಟ್ಕೊಂಡು ಹೋಗಿ ನೀನು ಅಲ್ವಾ? I love you. ಅಂಚ ಬೇಡ ಅಂದ್ರೆ ಬೆಳಿಗ್ಗೆ ನೀವು ನನ್ನ
ಬೇಕು.
ಬೇಡ ಅಂದ್ರೆ ಬೆಳಿಗ್ಗೆ ಅಮ್ಮನೂ ಹೋಯ್ತೈತೆ ಸುಮ್ಮನಂಗಂದ್ರೆ ಒಂಟೆ ಹೋಗ್ಬಿಟ್ಟಲ್ಲಮ್ಮ. ಹಾಂ, ಹಸ ಇಟ್ಕೊಂಬೋಗಿ ಹೋಗಲ್ಲ, ಹಸ ಇಟ್ಕೊಂಬೋಗಪ್ಪ.
ಮೇಲೆ ಮೇಲೆ ಪಾಪ, ಅಲ್ಲಿ ನೋಡ, ಇಲ್ಲಿ ನೋಡ, ಅಲ್ಲಿ ಅಲ್ಲಿ ಮೇಲೆ ವೈರ್ ಮೇಲೆ ಬರ್ತೈತೆ, ವೈರ್ ಮೇಕೆ ಇನ್ನು ಮೇಕೆ ಅಂತ.
ಇಲ್ಲ ಅಲ್ಲಿ ಪಕ್ಷಿ ಹೋಗಲ್ಲ, ಅಪ್ಪಾಜಿ ಬರ್ತೈತೆ. ನಮ್ಮ ಅಪ್ಪಾಜಿ ನಮ್ಮಮ್ಮ ಹಸ ಇಟ್ಕೊ ಬರಕ್ ಹೋಗ್ತಾ ಇದ್ದಾರೆ. ಸೊ ನಾವೆಲ್ಲಿಗೆ ಹೋಗೋಣ?
ಇಲ್ಲಿ.
ಕೊಡ್ಕೆಗೆ ಹೋಗೋಣ. ಹ್ಞೂ ಇರಿ, ಕೊಟ್ಟಿಗೆಗೆ ಹೋಗೋಣ. ಹ್ಞೂ ನಡ್ರಿ, ತೋರಿಸಿ, ನಡ್ಕೊಂಡು ನಡ್ರಿ. ಇದು ನಮ್ಮ ಮನೆ, ಇದು ನಮ್ಮ ಕೊಟ್ಟಿಗೆ ಅಲ್ಲಪ್ಪ. ಏನಪ್ಪ ಇದು?
ಕೋಳಿ ಮರಿ.
ಕೋಳಿ ಮರಿ.
ಇಲ್ಲಿ. ಹ್ಮ್ ಹ್ಮ್ ಇಲ್ಲಿ.
ಅಲ್ಲಿ ನಡ್ರಿ, ನಡ್ಕೊಂಡು ನಡ್ರಿ, ತೋರಿಸಿ ನಡ್ರಿ, ಮುಂದೆ ನಡ್ರಿ. ಹತ್ರಕ್ಕೆ ಹೋಗ್ಬೇಡ, ಕಚ್ಬಿಡುತ್ತೆ. ಬೆಳಗ್ಗೆ ಕಚ್ಚೈತಲ್ಲ ಆಲ್ರೆಡಿ, ಕಚ್ಚಿಸ್ಕೊಂಡಿದ್ದೀರಾ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ನಾನು ಇಟ್ಕೊಳ್ಳೋದಪ್ಪ, ಭಯ ಆಗುತ್ತೆ. ಸೊ ಆಚೆ ಇದ್ದಿದ್ದು ಬೇರೆಯವ್ರದ್ದು. ನೋ ಚಿಟ್ಟಿ ಕಚ್ಚುತ್ತೆ, ಬೇಡ. ಎಷ್ಟಾಯ್ತಪ್ಪ ಪಾಪ? ವಾ, ನಾಲ್ಕು.
ಡಾಕು. ಒಂದು ಇದೆ.
ಹೌದಾ?
ಟು ಒಂದು to.
One two three four five six seven ಇದೆ ಪಾಪು.
ಒಂದು.
ನೈನು.
ನೀನು ಇಕ್ಕು.
ಅಪ್ಪ ನಾನು ಇಟ್ಕೊಳ್ಳ, ನಂಗೆ ಭಯ ಆಗುತ್ತೆ. ನೈನ್ ಕೋಳಿ ಮರಿ ಪಾಪು, ನೈನ್.
ಹ್ಮ್.
ಹಂಗೆ ಹಿಡ್ಕೊಬಾರ್ದು, ಕಚ್ಬಿಟ್ರೆ ಏನ್ ಮಾಡ್ತೀಯಲ್ಲ? ಕಣ್ಣತ್ರ ಕಚ್ಚೈತಲ್ಲ ಆಲ್ರೆಡಿ. ಹಾ, ಕಣ್ಣತ್ರ ಕಚ್ಚಿಸ್ಕೊಂಡಿದ್ದೀರಲ್ಪ. ಹ್ಮ್ ಬನ್ನಿ. No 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 no, ಕಚ್ಚುತ್ತ. ಅಪ್ಪ ಹಿಡ್ಕೊಂಡೆ ಬಿಟ್ಲು. ಏ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಪ್ಪ ಪಾಪ ಭಯ ಆಗಲ್ಲ ಪಾಪ. ಸಾಕು ಬನ್ನಿ, ಸಾಕು ಬನ್ನಿ, ಕಚ್ಬಿಡುತ್ತೆ ಅದು. ಭಯನೇ ಆಗಲ್ವಾ ನಿಮ್ಗೆ?
ಇಲ್ಲ.
ನಿಂಗೆ ಭಯ ಇಲ್ಲ, ಗುಡ್ ಗರ್ಲ್ ನೀನು.
ಹ್ಮ್.
ಡೋರ್ ಕ್ಲೋಸ್ ಮಾಡ್ಬಿಟ್ಟದ ಇದನ್ನ? ಡೋರ್ ಕ್ಲೋಸ್ ಮಾಡೋದ ಇದು? ಹ್ಮ್ ಅದು ಒಳಗಡೆನೆ ಇರೋದಾ? ಹ್ಮ್ ಇದು ಇದು ನಿನ್ ಫ್ರೆಂಡಾ?
ಹ್ಮ್.
ಅಪ್ಪ ಕೊಡ್ಕೊಳಗಡೆ ಹೋಗುತ್ತಾ? ಬಾಗಿಲು ತೆಗಿಬೇಕು ಚಿಟ್ಟಿ ಪಾಪ. ಅಲ್ಲಿ ಜೀವನ ಜೀವನ ಬಂದನ ಸ್ಕೂಲಿಂದ. ನೀನು ನಿಮ್ಮಕ್ಕ ಬೇರೆ ಬೇರೆ ಸ್ಕೂಲಾ?
ನಿನ್ಗೆ ಯಾಕೆ ಆಮೇಲೆ?
ಓ, ಅಣ್ಣ ಸ್ಕೂಲಿಂದ ಬಂದ.
ಹ್ಮ್.
ನೀವ್ಯಾವಾಗ ಸ್ಕೂಲ್ಗೆ ಹೋಗೋದು?
ನಾಳೆ.
ನಾಳೆ ಹೋಗ್ತೀಯಾ?
ಹಾ.
ಊರಲ್ಲಿ ಹೋಗ್ತೀರಾ ಬೆಂಗಳೂರಲ್ಲಿ ಹೋಗ್ತೀರಾ ಸ್ಕೂಲ್ಗೆ? ಬೆಂಗಳೂರು ಇಲ್ಲಿರಲ್ವ ನೀನು? ಪಾಪ ಇಲ್ಲಿ ಎಲ್ಲ ಗೊತ್ತು ನಿಮ್ಗಲ್ವಾ?
ಅಂಟು ಪಾಪ.
ಪಾಪ ತೋರ್ಸು ಶುರು ಆಯ್ತು. ಪಾಪ ತೋರ್ಸು ಪಾಪ ತೋರ್ಸು ಪಾಪ ತೋರ್ಸು ಅಂತ. ನಾನು ಮಾತಾಡ್ಸು ಫಸ್ಟು. ನಾನು ಬೇಡವಾ ನಿನ್ಗೆ?
ಬೇಕು.
ಬೇಡ ನಂಗೆ ನೀನು.
ಬೇಕು.
ಏ ನಂಗೆ ಬೇಡ ನೀನು. ಅಷ್ಟೇ.
ಇಲ್ಲಿ ನೋಡು.
ಓ, ಹೊಸ ಬಟ್ಟೆ ಹಾಕೊಂಡಿದ್ದೀರಾ? ಹೊಸ ಬಟ್ಟೆ ಹಾಕಿಕೊಂಡು ಪಾಚೆ ಮಾಡಿದ್ದೀರಾ ನೀವಿವತ್ತು?
ಆ.
ಆ ಹೆಂಗಪ್ಪ? ಆ
ಕೋಲೇಲೆ.
ಕೋಳಿಯಲ್ಲಿ ಬಾಗ್ಲತ್ರ, ಅಲ್ಲಿ ಕೆಳಗಡೆ, ಅಲ್ಲಿ ಅಲ್ಲಿ ನಿಂತೈತೆ ಬಾಗ್ಲತ್ರ. ಬನ್ ಹೋ ನಮ್ಮಮ್ಮ. I love you papa, I miss you. ನಾನು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಾ ನೀವು ಊರಿಗೆ.
ಇಲ್ಲ. ಇಲ್ಲ.
I love you, I love you ಹೇಳಿ, I love you ಹೇಳು.
ನೀನು ಇನ್ನ ಮನೆಲ್ಲ.
ಹೌದಾ?
ಆ.
ಆಮೇಲೆ ಏನ್ ಮಾಡಿದ್ರಿ? ಆಮೇಲೆ ಬಂದ್ಬಿಟ್ನಾ?
ಆ.
ಯಾವಾಗ ಬಂದೆ ನಾನು?
ನನ್ನೆ.
ನಿನ್ನೆ ಅಲ್ಲ, ಇವಾಗ. I love you ಹೇಳಲೇ ಇಲ್ಲ ನನಗೆ.
ಎಲ್ಲವೂ.
ಬಂಗಾರ ನಮ್ದು. ಯಾರು ತಂದಿದ್ದು?
ನೀನೆ.
ನೀನೇ ನೀನೇ ನೀನೇ.
ನೀನೆ. ನೀನೆ ನೀನೆ.
ಯಾರ ಮಗಳಪ್ಪ ನೀನು?
ನನ್ನ ಮಗಳು ಇವಳು.
ಅಂದುಗಲ್ಲು.
ಇಲ್ಲಿ ಇವಳು ನನ್ನ ಮಗಳು ಅಂಜು.
ನನ್ನ ಮಗಳು.
ನಾನ್ ನಿನ್ ಮಗಳಾ? ನಾನ್ ನಿನ್ ಮಗಳಾ?
ಹ್ಮ್.
ನೀನ್ ನನ್ ಮಗಳು, ನಾನ್ ನಿನ್ ಮಗಳಲ್ಲ.
ನೋಡಪ್ಪ.
ನೀನು ನನ್ ಮಗಳು, ನಾನು ಅಪ್ಪಾಜಿ ಮಗಳು.
ನಾನು ಅಮ್ಮದು ಮಗಳು.
ನೀನ್ ಅಪ್ಪಾಜಿ ಮಗಳಾ? ಆ ಅಪ್ಪಾಜಿ ಮಗಳ ನೀನು? ನನ್ ಮಗಳು ಯಾರು ಮತ್ತೆ?
ಅಂದುಗಲು.
ಹ್ಮ್, ಡೈರಿಗೆ ಹೋಯ್ತು ಪಾಪ.
ಗಾಡಿಲಿ ಅದಲ್ಲ
ನಡ್ಕೊಂಡು ಹೋಯ್ತೇನಪ್ಪ. ಬಿಡು ಪಾಪ, ಬರೀ ಕಿತಾಪತಿ ಕೆಲ್ಸ ಮಾಡ.
ನಡ್ಕೊಂಡು ಹೋಯ್ತು.
ಅಮ್ಮ ಮಣ್ಣೆಲ್ಲ ಇದ್ ಮಾಡ್ತಾಳ್ ಕಣಮ್ಮ.
ಲೇ, ಒಳ್ಳಿ ಒಳ್ಳಿಕ್ ಹೋದ ಕಣೆ.
ಇಲ್ಲಿ ಹೋಯ್ತು, ನಾನು ನೋಡ್ಲಿಲ್ಲ, ಅದಕ್ಕೆ ಫೋನ್ ಐತದ ಇಲ್ಲ ಐತೆ ಅಂತ.
ನಾನು ನೋಡ್ದೆ ಒಳ್ಳಿಕ್ ಹೋದಂಗ ಆಯ್ತವ ಮಂಜ.
ಹಾ, ನಡ್ಕೊಂಡು ಹೋಯ್ತಾ?
ನಡ್ಕೊಂಡು ಹೋಯ್ತು.
ನಾನು ಇಷ್ಟು ಮುಂದಕ್ಕೆ ಏನಾದೆ ಇಲ್ಲ ಕೋಳಿ ಮರಿ ಅಂತ ಇಷ್ಟು ಮುಂದಕ್ಕೆ ಏನಾದೆ?
ಪಾಪು ಹಂಗ್ ಮಾಡ್ಬಾರ್ದು ಪಾಪು. ಅಲ್ಲಿ ಕೆಂಜಿರ್ವಿ, ಅಲ್ಲಿ ಕೆಂಜಿರ್ವಿ, ಇಲ್ಲಿ ಅಲ್ಲಿ ಕೆಂಜಿರ್ವಿ ಐತೆ ನೋಡು. ಅದ್ ಯಾರಪ್ಪ ಅದು? ಇದ್ಯಾರಿದು? ಹಾ ಚಿಟಿ ಪಾಪ
ನಿಂಗೆ ಬೇಕಾ?
ಇದು ಕೊಬ್ಬರಿದ ಕೊಬ್ಬರಿ.
ಹೋಯ್ತೀನಿ ಮತ್ತೆ. ಹ್ಞೂ ಕೊಬ್ಬರಿ ಗಡಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ.
ಹ್ಞೂ, ತಾಳವ
ಪಾಪ ತಾತ ಹತ್ರ ಇಸ್ಕೊಬಾರ್ದು ಬಂದಿಲ್ಲ.
ಅಲ್ಲಿ ಹೋಗವ, ಈಸ್ಕೊ ಒಳಗ್ ತಂದವಳು, ಒಳಗ್ ತಂದವಳಗವ.
ಅಮ್ಮ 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 ಬತ್ತ ಅಮ್ಮ ಬತ್ತ ಇರು.
ಆಯ್ತಾ? ಕೊಡ್ತೀನಿ.
ಗಂಗಪ್ಪ ತನ ಕಿತ್ಕೋತಾವಳೆ.
ಕ್ವಾ ಕ್ವಾ ಎಲ್ಲಿ ಕೊಳ್ಳೆ
ಹಾಂ, ತಿನ್ನು ತಿನ್ನು ತಿನ್ನು
ಇಟ್ಕೊಂಡು.
ತಿನ್ನು ನೀನು.
ನಮ್ಮಮ್ಮ ಬಂದ ತಕ್ಷಣ ಕೆಲ್ಸ ಕೊಟ್ಟೈತೆ ನನ್ಗೆ, ತಣ್ಣಿ ಕಾಳು ಬಿಡ್ಸು ಅಂತ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಲ್ಲೇನಪ್ಪ, ಎಲ್ಲಿ ನಮ್ಮ ತೋಟದಲ್ಲಿ ಹಾಕಿರೋದಾ? ನಮ್ಮ ಹೊಲದಲ್ಲಿ ತೋಟ ಅಂತ ಇದೀನಿ.
ಬರೀ ಇಂಥದೆಯಾ.
ನಮ್ದ್ರಲ್ಲಿರೋದಾ?
ಚಿನ್ನ
ಅಳಸಣ್ಣ ಮುದ್ದಣ್ಣರ್ದ?
ಕೊಳಪಲ್ಲಿ ಚಿನ್ನ
ಬೆಂಗಳೂರಿಗೆ ತಗೊಂಡೋಗಂತ ತಗೊಬಂದ.
ಅವ ಮಗನ ಇಟ್ಕೊಟ್ಟಲ್ಲಿ ಕೊಟ್ಟು ಅದಕ್ಕೆ
ಮೂರು ಕಾಲು ಎಷ್ಟಮ್ಮ ಫೋನ್ ಮಾಡಿದ್ ನಿನಗೆ? ಮೂರು ಕಾಲಿಗೆ ಬಂದಿದ್ದು ನಾನು ಬೆಳ್ಳೂರು ಕ್ರಾಸ್ಗೆ. ನಾಗಮಂಗ್ಲದಲ್ಲಿ ಇವಾಗ ಹೊರಟೆ ಅಂತ ಮೂರು ಎಷ್ಟು ಮೂರು ಐವತ್ತಕ್ಕೇನೋ ಬಂತು. ಬೆಳ್ಳೂರ್ಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ತಿರ್ಗಾ ಬೆಳ್ಳೂರ್ಗೆ ಹೋಯ್ತು. ಅದ್ಯಾವ್ದು ಡಿ ಸಿ ಸಿನ ಡಿ ಸಿ ಸಿ ಬ್ಯಾಂಕಿಗೆ. ಅಲ್ಲಿ ತಿರ್ಗಾ ಅರ್ಧ ಗಂಟೆ ಅಲ್ಲಿಂದ ಬಂದಿದ್ದು. ಬೆಳ್ಳೂರ್ಗೆ ಹೋಗಿ ಮತ್ತೆ ಬೆಳ್ಳೂರು ಕ್ರಾಸಿಗೆ ಬಂದು ಮತ್ತೆ ಬಂದಿದ್ದು ಗೊಂಡನಹಳ್ಳಿಗೆ. ಅಲ್ಲೇನಪ್ಪ? ಹ್ಞೂ. ನಿಮ್ಮ ತಾತ ನಾನು ಹೊಸಿ ಕಾಯಿಸ್ಲಿಲ್ಲ ಇವತ್ತು.
ನಿಮ್ಮಪ್ಪ
ಹೊಡಿತಾ ಇದೆಯಲ್ಲ ಚಿಟ್ಟಿ ಪಾಪ ನನ್ಗೆ.
ಇಲ್ಲ.
ಹೊಡ್ದೆ ಇವಾಗಿನ್ನು. ಏನ್ರಲ್ಲಿ ಹೊಡಿತಾಳೆ ನೋಡಿ, ಇದ್ರಲ್ಲಿ ಹೊಡಿತಾಳೆ ನನ್ಗೆ. ಹೊಡಿತೀರಾ ಅಮ್ಮಂಗೆ ನೀನು? ನನ್ಗೆ ಹೊಡಿತೀರಾ?
ಅಮ್ಮ.
ಅಮ್ಮಂಗೆ ಹೊಡಿತೀಯಾ? ಹೊಡಿ.
ಗುಸು
Congratulation brother, congratulation.
ಬೇಕಾ?
ಸಾಕು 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 ಸಾಕು. ಅವ್ರ ಅಮ್ಮಮ್ಮಂಗೆ ಹೊಡಿತಾಳಂತೆ, ನನ್ಗೆ ಹೊಡಿಯಲ್ವಂತೆ. ಅಲ್ಲೇನಪ್ಪ? ಹಾ, ಯಾರ ಮಗಳು ಇವಾಗ ಹೇಳಿ ನೀವು? ಅಮ್ಮ ಮಗಳ, ಅಂಜು ಮಗಳ? ಇಲ್ಲಿ ಬಾ ಇಲ್ಲಿ. ಅಮ್ಮ ಮಗಳ, ಅಂಜು ಮಗಳ?
ಅಪ್ಪ ಕೇಕ್ ತಿಂದ
ಮಾತಾಡಲೋ. ಅಮ್ಮ ಮಗಳ, ಅಂಜು ಮಗಳ?
ಅಮ್ಮ ಮಗಳು ಅಮ್ಮ
ಅಂಜು ಬಗಲು.
ಯಾರ್ ಮಗಳಪ್ಪ? ಅಂಜು ಮಗಳು.
ಅಮ್ಮ ಅನ್ನಪ್ಪ.
ಹ್ಮ್ ಹ್ಮ್
ನಾನು.
ಸೊ
ನಂಗೆ ನಂಗೆ ಫೋನ್ ಬೇಕು ಅನ್ನೋ.
ನಿಂಗೆ ಫೋನ್ ತಕೊಡ್ಬೇಕಾ ಇವಾಗ?
ಎದೆಳ
ಹ ಪಾಪ
ಎದೆಳ.
ನಮಗೆಲ್ಲ ಗೊತ್ತಾಗೋಯ್ತು.
ಒಂದು ಫೋನ್ ಅಂತ ಅಂತ ಹೇಳ್ಬಿಟ್ಟು ನಿನ್ಗೊಂದು ಫೋನ್ ತಗೊಂಬರೋಣ ಚಿಟ್ಟಿ ಅಂತಂದೆ. ಹ್ಞೂ ಅನ್ಲು. ಅದಕ್ಕೆ ಅಂಜು ಸೋನು ತರಕ್ ಹೋಗೋಣ ಬಾ ಅಂತ. ಎಲ್ಲಿಗಮ್ಮ, ಎಲ್ಲಿಗೆ ಹೋಗೋಣಮ್ಮ?
ಆಯ್ತು, ಆಮೇಲೆ
ಇವಾಗ ಆಚೆ ಹೋಯ್ತಿ ಅಂತ ಗೊತ್ತಾಯ್ತು. ಅಲ್ಲಿ ನೋಡಲ್ಲಿ ಬಾಗ್ಲ ಹತ್ರ ಹೋಗಿ ನಿಂತವಳೆ.
ಅಲ್ಲಿ ನೋಡಲ್ ನೀನು ಹೋಯ್ತಿ ಅಂತ ಗೊತ್ತಾಯ್ತು, ಹೆಂಗ್ ಬಂದು ನಿಂತವಳೆ ಅಂತ. ಎಷ್ಟು ತಲೆ ಇದ್ ನೋಡಿ ನೋಡು, ಎರಡೂವರೆ
No comments, no comments.
ವರ್ಷಕ್ಕೆ. ಚಪ್ಪಲಿ ಹಾಕೊಂಡು ಹೋಗಪ್ಪ ಚಿಟ್ಟಿ. ಇಲ್ಲಿದೆ ಇಲ್ಲಿದೆ ನಿಮ್ ಚಪ್ಪಲ್. ಎಲ್ಲಿ ಇದೆ ಹೆಂಗಪ್ಪ ಹೇಳೋದ್ ನೀವು? ಅಯ್ಯೋ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಒಳ್ಳೆ ಜಾಗ ಬಿಟ್ರಪ್ಪ ಇವಳಿಗೆ. ಬಾಯ್ ಬಾಯ್. ಎಷ್ಟು ಗಂಟೆಲ್ಲಮ್ಮ ಕೇಳಿದ್ ನನ್ನ ಕಾಫಿನ?
ಹಾಂ,
ಐದು ಗಂಟೆಲಿ ಕೇಳಿದಕ್ಕೆ ಏಳು ಗಂಟೆ ಕಾಫಿ ತಂದು ಕೊಡ್ತೈತೆ ನೋಡಿ. ಹಿಂಗೆ ನಮ್ಮಮ್ಮ, ನಿಮ್ಮಮ್ಮನ ಹಿಂಗೇನಾ? ಕಮೆಂಟ್ ಮಾಡಿ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ಡಾಗ್ ಯಾಕೋ ಗುರಾಯಿಸ್ತಾ ಇದೆ ನನ್ನನ್ನೇ.
Congratulation brother, congratulation.
Hello, ಏನು ಯಾಕಂಗೆ ಗುರಾಯಿಸ್ತಾ ಇದ್ದೀರಾ? ಏ no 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 no, ಬರಬೇಡಿ ಬರಬೇಡಿ ಬರಬೇಡಿ. ಚ ಚ ಹೋಗ ಕಡೆ ಹೋಗ್ ಹೋಗ್ ಹೋಗು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಟೈಮ್ ಸಿಕ್ಸ್ ತರ್ಟಿ ಆಗಿದೆ ಅಂದ್ಕೊಂಡೆ, ಬೆಳಕಾಗಿರೋದು ನೋಡಿ. ಇನ್ನು ಎಷ್ಟು ಬೆಳಕಿದೆ ನೋಡಿ. Already seven o'clock in five minutes ಇದೆ ಸೆವೆನ್ಗೆ. ಎಷ್ಟು ಬೆಳಕಿದೆ ನೋಡಿ. ಎಷ್ಟು ನಮ್ಮ ಬೆಂಗಳೂರಲ್ಲಂತೂ ಸಿಕ್ಸ್ ಸಿಕ್ಸ್ ತರ್ಟಿಗೆ ಎಲ್ಲ ಕತ್ಲೆ ಆಗ್ಬಿಡುತ್ತೆ. ಇಲ್ಲಿ ನೋಡಿ ಸೆವೆನ್ ಓ ಕ್ಲಾಕ್ ಅನ್ಸುತ್ತಾ ನೋಡಿದ್ರೆ? ಈ ವಾತಾವರಣ, ಈ ಬೆಳಕು ನೋಡಿದ್ರೆ ಸೆವೆನ್ ಓ ಕ್ಲಾಕ್ ಅನ್ಸುತ್ತಾ? ಕತ್ಲೆ ಆಗ್ಬಿಟ್ಟಿರುತ್ತೆ ಸೆವೆನ್ಗೆ. ಎಷ್ಟು ಬೆಳಕಿದೆ ನೋಡಿ ಇವತ್ತು. ಮೇ ಬಿ ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಅದಕ್ಕೆ ಮೇ ಬಿ ಇಷ್ಟೊಂದು ಬೆಳಕಿದೆ ಅನ್ಸುತ್ತೆ. ಸೆವೆನ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಬೆಳಕಿನಲ್ಲಿ ನಮಗೆ ಕಾಫಿ. ಚಿಟ್ಟಿ ಪಕ್ಕದ ಮನೆಗೆ ಹೋಗಿದ್ದಾಳೆ, ಬರ್ತಾ ಇಲ್ವಂತೆ. ಸೂಪರ್ ನಮ್ಮಮ್ಮ ಮಾಡಿರೋ ಕಾಫಿ. ಚಿಟ್ಟಿನ ಹೆಂಗೆ ಕರೀಲಿ ಇವಾಗ ಅಂತ ನೋಡ್ತಾ ಇದ್ದೀನಿ. ಬರ್ತಾ ಇಲ್ಲ ಅಂತ ಅವಳು. ಬರಲ್ಲ ಹೋಗು, ನಮ್ಮಮ್ಮ ಹೋಗಿದ್ರು ಕರ್ಕೊಂಬರೋಕ್ಕೆ, ಬರಲ್ಲ ಅಂತ ಹೇಳ್ಬಿಟ್ಟು ಕಳಿಸಿದಾಳೆ ನಮ್ಮಮ್ಮನ. ಏನೋ ಬುಕ್ ಕೊಟ್ಟಿದ್ದಾರಂತೆ, ನೋಡ್ಕೊಂಡು ಕೂತಿದ್ದಾಳಂತೆ ಬುಕ್ನ.
ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದರೆ ಅವಳೇ ಬರ್ತಾ ಇಲ್ಲ. ಚಿಟ್ಟಿ, ನೋ ರೆಸ್ಪಾನ್ಸ್. ಅಮ್ಮಂಗೂ ನೋ ರೆಸ್ಪಾನ್ಸ್ ಅವರು, ಅಮ್ಮಂಗೂ ನೋ ರೆಸ್ಪಾನ್ಸ್, ಅಮ್ಮಮ್ಮಂಗೂ no response. That is Chitti. ಎಲ್ಲಿಗೆ ಹೋಗಿದ್ರಿ?
ನಾಂಟಿ
ಆಂಟಿ ಬಂದೆ ಬರೀ ಇದೆ ಪಾಪ ನೀನು, ನಡಿ ಒಳಗಡೆ.
ಇಲ್ಲಿ
ಹ್ಮ್ ನಡ್ರಿ ಒಳಗಡೆ.
ಇದು ಕಲ್ಲಪ್ಪಿ
ತಣ್ಣ ಕಡ್ಲೆಪಿ
ಆಂಟಿ ಕೊಟ್ಟ.
ಆಂಟಿ ಕೊಟ್ರಾ?
ದೂರ
ಇನ್ನ ಊಟ ಮಾಡಿ ಮಲ್ಕೊಳ್ಳೋದಷ್ಟೇನೆ.
ಅಂಜು ಅಂಜು ಎಲ್ಲಿ ಅಂಜು ಬರ್ಲಿ ಬತ್ತ.
ಇವತ್ತೇನು ಸ್ಪೆಷಲ್ ಇಲ್ಲ, ಗುರುವಾರ ತಿನ್ನಲ್ಲ ನಾವು ನಾನ್ ವೆಜ್. ಹ್ಮ್ ಮಳೆ ಬರ್ತಾ ಇದೆ ಇವತ್ತು ಆ್ಯಕ್ಚುಲಿ, ಜಿಡಿ ಜಿಡಿ ಮಳೆ. ಸೊ ಗುರುವಾರ ಏನೂ ತಿನ್ನಲ್ಲ, ಸೊ ಇವತ್ತೇನು ಮಾಡಲ್ಲ, ನಾಳೆ ನಾನ್ ವೆಜ್.
ಪಾಪ.
ಸೊ ಇವತ್ತಿನ ದಿನ ಹೀಗಿತ್ತು. So thank you so much for watching.
Anju ಪಾಪ ನಾವು
ಈ ವಿಡಿಯೋ ಇಷ್ಟ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಂಜು ಪಾಪ ನಾವು ಅದು ನಾನು ಪಾಪ ತಿನ್ನ.
ಆ್ಯಂಡ್ ಇನ್ನು ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಂಜು ನಾನು ಪಾಪ.
And thank you so much for watching. Bye bye.
ಅದು ನಾವು ಪಾಪ ತಿನ್ನ.
ಹ್ಞೂ ಪಾಪ್ಕಾರ್ನ್ ತಿಂದ? ಹ್ಞೂ okay, thank you so much for watching. Bye bye.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಅಂಗೈಲಿದೆ ಆನಂದದ.